ಹಾಯ್, ನಮಸ್ಕಾರ. ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ಸಂಚಿಕೆ 419ರಲ್ಲಿ ಏನಾಗಿದೆ ನೋಡೋಣ ಬನ್ನಿ. ಇಲ್ಲಿ ಕೀರ್ತಿಯವರಮ್ಮ ಜೋರಾಗಿ ಹೇಳ್ತಾ ಇರ್ತಾಳೆ, ನನ್ನ ಮಗಳನ್ನ ಕೊಲೆ ಮಾಡಿಸಿದ್ದು ಇವಳೆ, ಕೊಲೆ ಮಾಡಿದ್ದು ಇವಳೆ ಅಂತ ಜೋರಾಗಿ ಹೇಳ್ತಾ ಇರ್ತಾಳೆ. ಬಟ್ ಅದ್ರಲ್ಲಿ ಅವಳ ಮಾತನ್ನ ಯಾರು ಕೂಡ ಕೇಳೋದಿಲ್ಲ. ಪೊಲೀಸರು ತಕ್ಷಣ ಅವಳನ್ನ ಕರ್ಕೊಂಡು ಹೋಗ್ಲಿಕ್ಕೆ ಶುರು ಮಾಡ್ತಾಳೆ. ಅದಾದ್ಮೇಲೆ ಲಕ್ಷ್ಮಿ ಪ್ಲೀಸ್ ನೀನಾದ್ರೂ ನನ್ನ ನಂಬು, ಕಾವೇರಿನೇ ಕೊಲೆ ಮಾಡಿಸಿದ್ದು ಅಂತ ಜೋರಾಗಿ ಹೇಳ್ತಾ ಇರ್ತಾಳೆ. ಕಾರುಣ್ಯ ಲಕ್ಷ್ಮಿನ ತಪ್ಕೊಂಡು ಒಂದ್ ಮಾತು ಹೇಳ್ತಾಳೆ, ಲಕ್ಷ್ಮಿ ಮನೇಲಿ ಕೀರ್ತಿ ಡೈರಿ ಇದೆ, ಅದ್ರಲ್ಲಿ ಪ್ರತಿಯೊಂದು ಕೂಡ ಗೊತ್ತಾಗುತ್ತೆ, ನೀನ್ ಹೋಗಿ ಚೆಕ್ ಮಾಡು, ಯಾರು ಕೊಲೆ ಮಾಡಿಸಿದ್ದು ಏನು ಅಂತ ಪ್ರತಿಯೊಂದು ಕೂಡ ಅಲ್ಲಿ ಗೊತ್ತಾಗುತ್ತೆ ಅಂತೇಳಿ ಹೇಳ್ತಾಳೆ. ಅದಾಗಿ ಸ್ವಲ್ಪ ಆದ್ಮೇಲೆ ಎಲ್ಲ ಕಾರುಣ್ಯವ್ರನ್ನ ಪೊಲೀಸರು ಕರ್ಕೊಂಡು ಹೋಗ್ತಾರೆ. ತಕ್ಷಣ ಇಲ್ಲಿ ಕಾವೇರಿ ನಾಟಕ ಮಾಡ್ಲಿಕ್ಕೆ ಶುರು ಮಾಡ್ತಾಳೆ. ಅಯ್ಯಯ್ಯೋ, ನನ್ನಿನ್ ಕಡೆಯಿಂದಲೇ ಕೊಲೆ ಆಗಿದ್ದು, ನಾನೇ ಮಾಡಿಸಿದ್ದು ಅಂತೆಲ್ಲ ಅಂತಂದ್ರೆ ಆ ರೀತಿ ನಾಟಕ ಮಾಡ್ಲಿಕ್ಕೆ ಶುರು ಮಾಡ್ತಾಳೆ. ನನ್ನಿಂದ ಒಂದು ಕೊಲೆ ಆಗೋಯ್ತಲ್ಲ ಅಂತ ಜೋರಾಗಿ ಅಳ್ಲಿಕ್ಕೆ ಶುರು ಮಾಡ್ತಾಳೆ. ನಾನು ಈ ರೀತಿ ಮದುವೆ ಮಾಡಿಸಿದ್ರೆ ಈ ರೀತಿ ಆಗ್ತಾ ಇರಲಿಲ್ಲ ಅಂತೆಲ್ಲ ಅಳ್ಲಿಕ್ಕೆ ನಾಟಕ ಮಾಡ್ಲಿಕ್ಕೆ ಶುರು ಮಾಡ್ತಾಳೆ. ಇದನ್ನೆಲ್ಲ ನೋಡಿದ ತಕ್ಷಣ ಲಕ್ಷ್ಮಿಗೆ ಒಂದು ಅನುಮಾನ ಬರುತ್ತೆ, ಏನ್ ಈ ರೀತಿ ನಾಟಕ ಮಾಡ್ತಾರಲ್ಲ ಅಂತೆಲ್ಲ ಅವಳು ಮನ್ಸಲ್ಲೇ ಅನ್ಕೊಂತ ಇರ್ತಾಳೆ. ಆದ್ರೆ ವೈಷ್ಣವ್ ಇದನ್ನೆಲ್ಲ ನೋಡ್ತಾ ಸುಮ್ನೆ ನೋಡ್ತಾ ನಿಂತ್ಕೊಂಡಿರ್ತಾನೆ. ಇದೆಲ್ಲ ಆಗಿ ಸ್ವಲ್ಪ ಹೊತ್ತಾದ್ಮೇಲೆ ಲಕ್ಷ್ಮಿ ಅದ್ರ ಮುಂದೆ ಬಂದು ನಿಂತ್ಕೊಂಡು ಹೇಳ್ತಾಳೆ, ನಾನು ಈ ಹೆಣ ಯಾವ ರೀತಿ ಬೂದಿ ಆಯ್ತೋ ಅದೇ ರೀತಿ ಸತ್ಯನ ಬೂದಿ ಆಗ್ಲಿಕ್ಕೆ ಬಿಡೋದಿಲ್ಲ ಕೀರ್ತಿ, ಇದಕ್ಕೊಂದು ನ್ಯಾಯ ನಾನು ಒದಗಿಸಿ ಒದಗಿಸ್ತೀನಿ ಅಂತ ಮನ್ಸಲ್ಲೇ ಅಂದ್ಕೊಂಡು ಅಲ್ಲಿ ನಿಂತ್ಕೊಂಡು ಹೇಳ್ತಾ ಇರ್ತಾಳೆ. ಇದೆಲ್ಲ ಆಗಿ ಮನೆಗ್ ಬಂದ್ಮೇಲೆ ವೈಷ್ಣವ್ ತುಂಬಾ ದುಃಖವಾಗಿ ಅಳ್ತಾ ಇರ್ತಾನೆ. ಕೀರ್ತಿ ನೆನ್ಸ್ಕೊಂಡು ಅವಳು ಯಾಕೆ ಈ ರೀತಿ ಆಯ್ತು, ತುಂಬಾ ಒಳ್ಳೆ ಹುಡುಗಿ ಅಂತ ಅಂದ್ರೆ ಅವಳ ಬಗ್ಗೆ ನೆನೆಸ್ಕೊಂಡು ಅಳ್ತಾ ಇರ್ತಾಳೆ. ತಕ್ಷಣ ಅಲ್ಲೇ ಇದ್ದ ಲಕ್ಷ್ಮಿ ಪ್ಲೀಸ್ ಅಳಕ್ ಹೋಗ್ಬೇಡಿ, ಇಲ್ಲಾಂದ್ರೆ ಒನ್ ಟೈಮ್ ಹತ್ಬಿಟ್ಟು ನಿಮ್ಮ ದುಃಖನ ಹೊರಗಡೆ ಹಾಕಿ ಆಗ ರಿಲೀಫ್ ಆಗುತ್ತೆ, ಆಗಿದ್ದಾಯ್ತು, ಇದಕ್ಕೆ ನ್ಯಾಯ ದೊರಕಿಸೋದು ನಮ್ದೊಂದು ಗುರಿ ಅಂತ ಹೇಳ್ಬಿಟ್ಟು ಅವಳು ಹೇಳ್ತಾ ಇರ್ತಾಳೆ. ಆದ್ರೂ ಕೂಡ ಅವನು ಪದೇ ಪದೇನ ಜ್ಞಾಪಿಸ್ಕೊಂಡು ಅಳ್ತಾ ಇರ್ತಾನೆ. ತಕ್ಷಣ ಅಲ್ಲಿಗೆ ಕಾವೇರಿ ಕೂಡ ಬರ್ತಾಳೆ. ಬಂದ್ಬಿಟ್ಟು ಓ ಅವಳು ಹೋದ್ಲು, ಈಗ ಇವಳೊಬ್ಳು ರಣಚಂಡಿನ ಮುಗಿಸ್ಬಿಟ್ರೆ ಯಾವ ತೊಂದರೆ ಇಲ್ಲ ಅಂತ ಮನ್ಸಲ್ಲಿ ಅಂದ್ಕೊಂಡು ನೋಡ್ತಾ ಇರ್ತಾಳೆ. ಅದಾದ್ಮೇಲೆ ಇವಳು ರೂಮ್ಗೆ ಹೋಗ್ತಾಳೆ. ರೂಮ್ಗೆ ಹೋಗಿದ ತಕ್ಷಣ ಕಾವೇರಿ ಒಂದು ಕೆಲಸ ಮುಗೀತು ಅಂದ್ರೆ ಒಂದು ಅಕ್ಕಿ ಹೊಡೆದು ಇಡೀ ಯುದ್ಧ ಗೆದ್ಬಿಟ್ಟೆ ಅಂತೆಲ್ಲ ಹೇಳಿ ಮನ್ಸಲ್ಲೇ ಅಂದ್ಕೊಂಡು ಹೇಳ್ತಾ ಇರ್ತಾಳೆ. ಈ ಖುಷಿಲಿ ಯಾವ ರೀತಿ ಸೆಲೆಕ್ಟ್ ಮಾಡ್ಬೇಕು ಅಂದ್ಬಿಟ್ಟು ಯೋಚನೆ ಮಾಡ್ತಾ ಇರ್ತಾಳೆ. ಒಂದು ಸಾಂಗ್ ಅನ್ನ ಕೇಳ್ಬಿಟ್ರೆ ಮನ್ಸು ರಿಲೀಫ್ ಆಗುತ್ತೆ ಅಂದ್ಬಿಟ್ಟು ರೂಮಲ್ಲಿ ಹೋಗ್ಬಿಟ್ಟು ಹಾಡಾಕಿ ಡ್ಯಾನ್ಸ್ ಮಾಡ್ಲಿಕ್ಕೆ ಶುರು ಮಾಡ್ತಾಳೆ. ಅಷ್ಟೊತ್ತಿಗೆ ಅಲ್ಗಾಗ್ಲೇ ಲಕ್ಷ್ಮಿ ಬರ್ಲಿಕ್ಕೆ ರೆಡಿ ಆಗಿರ್ತಾಳೆ. ಅಂದ್ರೆ ಅವಳು ರೂಮಲ್ಲಿ ಒಂದು ಫೋನ್ ಬಿಟ್ಟೋಗಿರ್ತಾಳೆ, ಅದನ್ನ ಕೊಡ್ಲಿಕ್ಕೆ ಅಂತ ಬರ್ತಾಳೆ ರೂಮಿಗೆ. ಇಲ್ಲಿ ಡ್ಯಾನ್ಸ್ ಮಾಡ್ಲಿಕ್ಕೆ ಶುರು ಮಾಡ್ತಾಳೆ ಕಾವೇರಿ. ಆರಾಮಾಗಿ ಅವಳ ಪಾಡಿಗಳು ಡ್ಯಾನ್ಸ್ ಮಾಡ್ತಾ ಇರ್ತಾಳೆ. ಅದೇ ಟೈಮ್ಗೆ ಅಲ್ಲಿಗೆ ಲಕ್ಷ್ಮಿ ಕೂಡ ಬರ್ತಾಳೆ. ಏನಿದು ಅತ್ತೆಯವರು ಡ್ಯಾನ್ಸ್ ಮಾಡ್ತಾ ಇದಾರಲ್ಲ, ನಾವೆಲ್ಲ ಇಷ್ಟೊಂದು ದುಃಖದಲ್ಲಿರುವಾಗ ಇವ್ರು ನೋಡಿದ್ರೆ ಡ್ಯಾನ್ಸ್ ಮಾಡ್ತಿದಾರಲ್ಲ ಅಂತೆಲ್ಲ ಮನ್ಸಲ್ಲಿ ಅಂದ್ಕೊಂತಾರೆ. ತಕ್ಷಣ ಒಳಗೆ ಎಂಟ್ರಿ ಕೊಡ್ತಾಳೆ. ಎಂಟ್ರಿ ಕೊಟ್ಟಿದ ತಕ್ಷಣ ಅತ್ತೆ ನಿಮ್ಮ ಮೊಬೈಲ್ ತಗೊಳ್ಳಿ, ಅಲ್ಲಿ ರೂಮಲ್ಲೇ ಇತ್ತು, ಅದಕ್ಕೆ ತಂದು ಕೊಡ್ಲಿಕ್ಕೆ ಅಂತ ಬಂದೆ ಅಂತ ಹೇಳ್ತಾಳೆ. ಆದ್ರೆ ಅವಳ ಮನ್ಸಿಗೆ ಒಂಥರ ಗೊಂದಲ ಶುರುವಾಗುತ್ತೆ. ಏನಿದು ಅತ್ತೆಯವರು ಬರ್ತಾ ಬರ್ತಾ ತುಂಬಾ ಚೇಂಜ್ ಆಗ್ತಾ ಇದಾರಲ್ಲ ಅಂತೆಲ್ಲ ಅನ್ಕೊಂತಾ ಇರ್ತಾಳೆ. ಮತ್ತೆ ಕಾವೇರಿ ಹೇಳ್ತಾಳೆ, ಲಕ್ಷ್ಮಿ ಮನೆಯಲ್ಲಿ ಒಂದು ಕೀರ್ತಿಗೆ ಪೂಜೆ ಏರ್ಪಾಡು ಮಾಡು, ಅವಳ ಆತ್ಮಕ್ಕೆ ಕೂಡ ಶಾಂತಿ ಬೇಕಲ್ವಾ, ಹಂಗೆ ಅದೇ ರೀತಿ ವೈಷ್ಣವ ಕೂಡ ಹೇಳು ಅಂತೆಲ್ಲ ಹೇಳ್ತಾಳೆ. ಹೌದು ಓಕೆ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಇದಿಷ್ಟು ಈ ಸಂಚಿಕೆ ನಡೆದ ವಿಷಯ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.